ನಮಸ್ತೆ ಕರ್ನಾಟಕ. ಫೋನ್ ಇಟ್ಟು ತಿರುಗಿದ ರಾಧಾ ಎದುರಿಗೆ ರಮ್ಯಾ ನಿಂತಿದ್ಲು. ಅವಳ ಕುತ್ತಿಗೆ ಹಿಡಿದು ರಮ್ಯಾ, ಥೂ ಪಾಪಿ, ತಿಂದ ಮನೆಗೆ ದ್ರೋಹ ಮಾಡ್ತೀಯಾ? ಆ ಪುಟ್ಟ ಹುಡುಗಿ ನಿನ್ಗೇನು ಮಾಡಿತ್ತು? ಇರು, ಈಗಲೇ ನಿನ್ನ ಬಣ್ಣ ಬಯಲು ಮಾಡ್ತೀನಿ. ಇಂಥ ಪವಿತ್ರವಾದ ಮನೆಗೆ ದೆವ್ವದ ರೀತಿ ಸೊಸೆಯಾಗಿ ಬಂದು ಸೇರಿದೀಯಾ? ನಿನ್ನ ಈ ವಂಶದ ಸೊಸೆ ಅನ್ನೋದಕ್ಕೆ ಅಸಹ್ಯ ಆಗುತ್ತೆ. ನಿನ್ನಂಥ ನಾಯಿಗೆ ಶಿಕ್ಷೆ ಆಗಬೇಕು ಎಂದು ಈ ವಿಚಾರ ಲಕ್ಷ್ಮಿ ಹತ್ರ ಹೇಳಲು ಧಾವಿಸಿ ಹೋಗ್ತಿದ್ದ ರಮ್ಯಾ ಕೂದಲನ್ನು ಹಿಡಿದು ರಾಧಾ ಜೋರಾಗಿ ಎಳೆದ್ಲು. ಅವಳನ್ನು ಜೋರಾಗಿ ಅಲ್ಲೇ ಕೊಟ್ಟಿಗೆಯ ಕಲ್ಲಿನ ಗೋಡೆಗೆ ತಲೆಯನ್ನು ಗುದ್ದಿ ಅವಳನ್ನು ಕೋಪದಲ್ಲಿ ನೋಡುತ್ತಾ, ಬಿಕಾರಿ ನಾಯಿ, ನನ್ನ ಮನೆಗೆ ಬಂದು ನನಗೆ ಮಾತಾಡ್ತೀಯಾ? ಅನಾಥ ನಾಯಿಗಳ, ಈ ಮನೆ ನನ್ನ ಗಂಡ ಕೇಶವನದು. ನಿಮ್ಮಂಥ ಬೀದಿ ಅಬ್ಬೆಪಾರಿಗಳಿಗೆ ಆ ಹಾಳಾದ ಲಕ್ಷ್ಮಿ ಊಟ ಹಾಕುತ್ತಾ ಧರ್ಮಛತ್ರ ಮಾಡ್ಕೊಂಡಿದ್ದಾಳೆ. ಆ ಶ್ವೇತಾ ಯಾವುದೋ ಅನಾಥ ಕುನ್ನಿಗೆ ಹುಟ್ಟಿದ ಮರಿಕುನ್ನಿ. ಅಷ್ಟು ಆಸ್ತಿಯನ್ನ ಆ ಮುದುಕ ಧರ್ಮಯ್ಯ ಅವಳ ಹೆಸ್ರಿಗೆ ಬರ್ದಿದ್ದಾನೆ. ಅದನ್ನೆಲ್ಲ ನೋಡಿಕೊಂಡು ಸುಮ್ಮನೆ ಇರೋಕೆ ನಾನೇನು ಲಕ್ಷ್ಮಿನಾ? ಅಲ್ಲ, ರಾಧಾ ಈ ಮನೆ ಯಜಮಾನಿ ಎಂದು ಅವಳನ್ನು ಎಳೆದು ಅಲ್ಲೇ ಇದ್ದ ಬಟ್ಟೆ ಕಲ್ಲಿಗೆ ಆಕೆ ತಲೆಯನ್ನು ಮತ್ತೆ ಜೋರಾಗಿ ಗುದ್ದಿದ್ಲು. ಅವಳ ತಲೆಗೆ ಪೆಟ್ಟು ಬಲವಾಗಿ ಬಿದ್ದು ಕೆಳಗೆ ಬಿದ್ದ ರಮ್ಯಾ ಅಮ್ಮಾ ಎಂದಿದ್ಲು. ಅವಳ ಸ್ವರದಲ್ಲಿ ಕೂಡ ಈಗ ಶಕ್ತಿ ಇರಲಿಲ್ಲ. ಅದಕ್ಕೆ ಒಳಗಿದ್ದ ಯಾರಿಗೂ ಆಕೆಯ ಸ್ವರ ಕೇಳಲಿಲ್ಲ. ರಾಧಾ ಒದ್ದಾಡ್ತಿದ್ದದ್ದು ರಮ್ಯಾಳನ್ನು ನೋಡಿ, ಕಂತ್ರಿ ನಾಯಿ, ಇವಳನ್ನು ಉಳಿಸಿದ್ರೆ ನಿಜ ನಾನು ಈ ಮನೆಯಲ್ಲಿ ಬದುಕೋಕ್ಕಾಗಲ್ಲ ಎಂದರಿತ ರಾಧಾ ಅಲ್ಲೇ ಇದ್ದ ಕಟ್ಟಿಗೆ ತುಂಡಿನಿಂದ ಅವಳ ಹೊಟ್ಟೆಗೆ ಬಲವಾಗಿ ಹೊಡೆದ್ಲು. ಪಾಪ ರಮ್ಯಾ ಕೈ ಮುಗಿಯುತ್ತಾ, ನನ್ನ ಮಗು, ನನ್ನ ಮಗು ಬಿಟ್ಬಿಡು ಎಂದು ನೋವಲ್ಲಿ ಒದ್ದಾಡ್ತಾ ಇದ್ದವಳ ಬಾಯಿಗೆ ಬಟ್ಟೆ ತುರುಕಿ ಅಲ್ಲೇ ಇದ್ದ ದನಿ ಕಟ್ಟುವ ಹಗ್ಗದಿಂದ ಕೈ ಎರಡು ಕಟ್ಟಿ ಹಾಕಿದ ರಾಧಾ ಯಾರಾದರೂ ಬರ್ತಾರೆ ಎಂದು ನೋಡುತ್ತಾ ರಮ್ಯಾ ಹೊಟ್ಟೆಗೆ ಇನ್ನೊಂದು ಬಲವಾಗಿ ಒಡೆದು ಅವಳನ್ನು ಕಷ್ಟಪಟ್ಟು ಎಳೆದು ಕೊಟ್ಟಿಗೆಯಲ್ಲಿ ಮಲಗಿಸಿದ್ಲು. ರಮ್ಯಾ ನೋವಲ್ಲಿ ಒದ್ದಾಡ್ತಾ ಕಾಲಿನ ನಡುವೆ ರಕ್ತ ಹರಿದಿತ್ತು. ಹೊಟ್ಟೆಯಲ್ಲಿದ್ದ ಕೂಸು ಅದಾಗಲೇ ಕಣ್ಣು ಮುಚ್ಚಿತ್ತು. ನೋವಿನಲ್ಲಿ ರಮ್ಯಾ ಕಣ್ಣು ಮುಚ್ಚಿ ಅಮ್ಮ, ಲಕ್ಷ್ಮಿಯಮ್ಮ ಎಂದವಳ ಪ್ರಾಣ ಪಕ್ಷಿ ಆರು ಹೋಗಿತ್ತು. ರಾಧಾ ಯಾರಿಗೂ ಗೊತ್ತಾಗದಂತೆ ಅವಳ ಕೈ ಬಿಚ್ಚಿ ಬಾಯಿಂದ ಬಟ್ಟೆ ತೆಗೆದು ದನ ಗುದ್ದಿರುವ ರೀತಿ ಔಟ್ ಮಾಡಿ ಅವಳನ್ನು ಬೋರಲು ಮಲಗಿಸಿ ಸಣ್ಣ ಸುಳಿವು ಸಿಗದಂತೆ ಸುತ್ತಿ ನೋಡಿ ಆ ಕಟ್ಟಿಗೆ ಮಂಡಲನ್ನು ಒಲೆಗೆ ಹಾಕಿ ಬೆಂಕಿ ಉರಿಸಿದ್ಲು. ಮೆಲ್ಲ ನನ್ನ ರೂಮಿಗೆ ಹೋಗಿ ಕುಳಿತಳು. ಗರ್ಭಿಣಿ ರಮ್ಯಾ ಪ್ರಾಣ ಪಕ್ಷಿ ಅದಾಗಲೇ ಹಾರು ಹೋಗಿತ್ತು. ಮಗುವಿನ ಬಗ್ಗೆ ಸಾವಿರ ಕನಸುಗಳನ್ನು ಕಟ್ಟಿದ್ದ ಅನಾಥ ಕೃಷ್ಣ ತನ್ನ ಹೆಂಡತಿಯ ಸಾವನ್ನು ಹೇಗೆ ನಂಬ್ತಾನೆ? ಅವಳ ಮೇಲೆ ಜೀವಾನೇ ಇಟ್ಟಿದ್ದ ಕೃಷ್ಣ ಹೇಗೆ ಬದುಕ್ತಾನೆ? ರಾಧಾ ಮಾಡಿದ ದ್ರೋಹಕ್ಕೆ ಇನ್ಯಾವ ಶಿಕ್ಷೆ? ರಾಹುಲ್ ಪ್ರೀತಿಯನ್ನು ಕಳ್ಕೊಂಡು ಶ್ವೇತಾ ಬದುಕ್ತಾಳೆಯೇ? ಪುಟ್ಟ ಒಡಲ ಕಂದನ ಹೊತ್ತ ಆ ಮನೆಯ ಮಗಳಂತೆ ಇದ್ದ ರಮ್ಯಾ ಜೀವದ ಜೊತೆಗೆ ಇನ್ನು ಕಣ್ಣೇ ಬಿಡದ ಆಕೆಯ ಒಡಲ ಎರಡು ತಿಂಗಳ ಕೂಸಿನ ಜೀವ ಕೂಡ ಹೋಗಿತ್ತು. ಅಲ್ಲಿ ಶ್ವೇತಾಳ ಒಡಲಲ್ಲಿ ರಾಹುಲ್ ಜೀವ ಬರುವ ಸೂಚನೆ ಇದೆ. ಇನ್ನು ಅರ್ಜುನ್ ತನ್ನ ಮನೆಯಲ್ಲಿ ನಡೆದ ಈ ಅನ್ಯಾಯವನ್ನ ಕಂಡುಹಿಡಿತಾನ? ರಾಧಾ ಅದೆಂತಹ ಕೆಟ್ಟ ಹೆಣ್ಣು, ಗರ್ಭಿಣಿ ಎಂದು ನೋಡದೆ ತನ್ನ ಲಾಭಕ್ಕಾಗಿ ಅವಳ ಜೀವವನ್ನ ಕೊಂದ್ಲು. ಹೌದು, ಆಕೆ ರಾಕ್ಷಸಿ. ಇಪ್ಪತ್ತು ವರ್ಷದ ಹಿಂದೆ ಒಂದು ಕೊಲೆ ಮಾಡಿ ಮುಚ್ಚಿಟ್ಟು ರಾಜಾರೋಷವಾಗಿ ಓಡ್ತಿದ್ದ ರಾಧಾಳಿಗೆ ಎರಡನೇ ಕೊಲೆ ಮಾಡೋದು ಕಷ್ಟವೇ. ಆದರೆ ಮಾಡಿದ ಪಾಪ ಅವಳನ್ನು ಬಿಡದೆ ಕಾಡದೆ ಕಾಡುತ್ತೆ. ಎಲ್ಲರ ಸಾವಿಗೆ ನ್ಯಾಯ ಕೊಡಲು ಆರೋಹಿ ಉಗ್ರರೂಪ ತಾಳ್ತಾಳ. ಈ ಮನೆ ಗೌರವ ಪ್ರೀತಿಯನ್ನು ತನಗೆ ಕಟ್ಟಿದ ಆ ಮಾಂಗಲ್ಯ ಬಂಧನದ ಮೂಲಕ ಕಾಪಾಡ್ತಾಳ.
ಈ ಮನೆ ನಗುವಿನ ನಂದ ಗೋಕುಲವಾಗಿತ್ತು. ಆದರೆ ಒಂದು ಸಾವಿನ ಶಂಕ ಕೇಳ್ತಿದೆ. ಸ್ನಾನ ಮಾಡಿ ಹೊರಗೆ ಬಂದ ಆರೋಹಿ ಸಮಯ ನೋಡಲು ಅದಾಗಲೇ ಎಂಟಾಗಿ ಆಗಿತ್ತು. ಅಯ್ಯೋ ಅತ್ತೆ ಬೈದರೆ ಎನ್ನುತ್ತಾ ಭಯದಲ್ಲೇ ಹೊರಬಂದ ಮುದ್ದು ಸೊಸೆ ಮೊಮ್ಮಗಳಿಗೆ ನೀಲಮ್ಮ ಕಾಫಿ ಹಿಡಿದು ಎಬ್ಬಿಸಲು ಬಂದಿದ್ರು. ಅಮ್ಮಮ್ಮ ನೀವ್ಯಾಕೆ ತಂದ್ರಿ? ಸಾರಿ ಅಮ್ಮಮ್ಮ, ಇವತ್ತು ತಡವಾಗಿ ಎದ್ದುಬಿಟ್ಟೆ ಅಮ್ಮಮ್ಮ. ಅತ್ತೆ ಪಾಪ ಒಬ್ಬರೇ ಕೆಲಸ ಮಾಡ್ತಿರ್ತಾರೆ, ಲೇಟಾಗೋಯ್ತು, ಕ್ಷಮಿಸಿ ಅಮ್ಮಮ್ಮ ಎಂದು ಬೇಸರಪಟ್ಟವಳ ತಲೆ ಸವರಿದ್ರು. ನೀಲಮ್ಮ ಆಕೆಗೆ ಕಾಫಿ ಕುಡಿಯಲು ಹೇಳಿ, ಲೇ ಹುಚ್ಚು ಹುಡುಗಿ, ಇದು ನಿನ್ನ ಮನೆ ಸೊಸೆ ಮುದ್ದು, ಇಲ್ಲಿ ಕೆಲಸ ಮಾಡೋಕೆ ಆಳು ಕಾಳು ಎಲ್ಲ ಇದ್ದಾರೆ. ನೀನು ಮೊದಲು ಓದೋ ಕಡೆ ಗಮನ ಕೊಡು, ಬೆಳಗ್ಗೆ ಬೇಗ ಏಳಬೇಕು, ಅದು ಇದು ಹೀಗೆ ಹಾಗೆ ಇರಬೇಕು ಅನ್ನೋ ಷರತ್ತುಗಳನ್ನು ನನ್ನ ಸೊಸೆಗೆ ನಾನೇ ಹಾಕಿಲ್ಲ ಗೊತ್ತಾ? ಇನ್ನು ನಿನಗೆ ಆ ರೀತಿಯೆಲ್ಲ ಇಲ್ಲಿ ಯಾರು ಕೂಡ ಹೇಳಲ್ಲ ಬಂಗಾರ. ನಮ್ಮ ಮನೆಗೆ ಬಂದ ಹೆಣ್ಮಕ್ಳನ್ನು ನಮ್ಮ ಮನೆ ಮಗಳಿಗಿಂತ ಹೆಚ್ಚಾಗಿ ನೋಡ್ಕೊಳ್ತೇವೆ. ಶ್ವೇತಾ ಸೂರ್ಯ ನೆತ್ತಿ ಮೇಲೆ ಬಂದರೂ ಹೇಳಲ್ಲ. ಇನ್ನು ನಾನೇನಾದರೂ ಒಂದು ಮಾತಂದರೂ ಅರ್ಜುನ್ ಇಡೀ ಮನೆಯನ್ನು ಕುರುಕ್ಷೇತ್ರ ಮಾಡಿಬಿಡ್ತಾನೆ ಕಣೆ. ಇನ್ನು ಅವನ ಹೆಂಡತಿ ನಿನಗೆ ಹೇಳಿ ನಾವೆಲ್ಲ ಅವನ ಮುಂದೆ ನಿಲ್ಲೋಕ್ಕಾಗತ್ತಾ? ಅಬ್ಬಾ, ನಿನ್ನ ಗಂಡ ಊರು ಒಂದು ಮಾಡಿ ಕೂಗಾಡಿ ರಂಪಾಟ ಮಾಡಿಬಿಡ್ತಾನೆ. ಇನ್ನು ನನ್ನ ಎರಡನೇ ಸೊಸೆ ಆ ರಾಧಾ ಮನೆಯಲ್ಲಿದ್ದರೂ ಆರಾಮಾಗಿ ಅವಳ ಪಾಡಿಗಿರ್ತಾಳೆ. ಅವಳಿಗೂ ನಾವು ಎಂದಿಗೂ ಏನೂ ಮಾತಾಡಲ್ಲ. ನನಗೆ ನನ್ನ ಲಕ್ಷ್ಮಿ ಇದ್ದರೆ ಸಾಕು, ಈ ಮನೆ ನಂದ ಗೋಕುಲವಾಗಿರುತ್ತೆ. ಈಗ ನಮ್ಮ ಸೊಸೆ ಮುದ್ದು ಈ ಗೋಕುಲಕ್ಕೆ ಹೊಳೆಯುವ ಆರೋಹಿ ಚಂದ್ರಮ್ಮ ಆದರೂ ನನ್ನ ಮೊಮ್ಮಗ ಈ ಮನೆಯ ಹೆಣ್ಣು ಮಕ್ಕಳನ್ನು ಅವನ ಕಣ್ಣುಗಳ ರೀತಿ ಕಾಪಾಡ್ತಾನೆ. ಆ ಶ್ರೀರಾಮನಿಗಿಂತ ಒಂದು ಕೈ ಮೇಲೆ ನನ್ನ ಅಜ್ಜು. ಬಾ ಈಗ ನಮ್ಮ ದೇವ್ರ ಕೈ ಮುಗಿ ಎಂದು ಪ್ರೀತಿಯಿಂದ ತಮಾಷೆ ಮಾತಾಡ್ತಾ ಅಜ್ಜಿಯನ್ನು ನೋಡಿ ತನ್ನ ಅಜ್ಜಿ ಸರಸ್ವತಿಯ ನೆನಪಾಗಿ ಕಣ್ಣು ತುಂಬಿಕೊಂಡ್ಳು. ಆದರೂ ಇನ್ಮೇಲೆ ಬೇಗ ಏಳಬೇಕು ಎಂದು ಕಾಫಿ ಕುಡಿದು ತನ್ನ ಅತ್ತೆ ಲಕ್ಷ್ಮಿ ಹತ್ರ ಮಾತಾಡಿ ಪೂಜೆ ಮಾಡಿ ರಮ್ಯಾ ಕೈಲೂ ಕಾಣ್ತಿಲ್ಲ ಎಂದವಳಿಗೆ ಲಕ್ಷ್ಮಿ ಅವಳ ಕೈಗೆ ಪ್ರಸಾದ ಕೊಡುತ್ತಾ, ಸೊಸೆ ಮುದ್ದು ಅವಳು ಬೇಡ ಅಂದರೂ ಕೇಳಿಲ್ಲ ಕಣೆ, ನೋಡು ಹಿತ್ತಲು ಕೊಟ್ಟಿಗೆಗೆ ಹೋಗಿದ್ದಾಳೆ, ನೀನೇ ಹೋಗಿ ಆರೋಹಿ ಕರ್ಕೊಂಡು ಬಾ, ತುಂಬ ಹೊತ್ತಾಯಿತು, ಇನ್ನೇನು ಅರ್ಜುನ್ ಮತ್ತು ಕೃಷ್ಣ ಬರ್ತಾರೆ, ತಿಂಡಿ ಮಾಡಿಬಿಡುವ, ಮಧ್ಯಾಹ್ನ ಆರ್ಯಾಗೆ ಗೆಜ್ಜೆ ತರೋಕೆ ನೀನು ಅರ್ಜುನ್ ಪೇಟೆಗೆ ಹೋಗಿ, ನಾನು ಆ ಕತ್ತೆ ಶ್ವೇತಾನ ಎಬ್ಬಿಸ್ತೀನಿ, ನೋಡು ಇಷ್ಟು ಹೊತ್ತಾದರೂ ಎದ್ದಿಲ್ಲ, ಮದುವೆಯಾಗಿ ಹೋಗೋ ಮನೆಯಲ್ಲಿಯೂ ಹೀಗೆ ಇರುತ್ತಾ ಆರೋಹಿ? ನಾವು ನಮ್ಮ ಸೊಸೆಯನ್ನ ಮತ್ತು ಮಗಳನ್ನ ಒಂದೇ ರೀತಿ ನೋಡ್ತೀವಿ, ಎಲ್ಲರೂ ಹಾಗೇನಾ? ಏನಾದರೂ ಕೊಂಗ್ ಹೇಳಿ ಮಾತಾಡ್ತಾರೆ. ಆಯಿತು, ನಮ್ಮ ಮನೆಯಲ್ಲಿ ರಾಧಾನೇ ಸಾಕು, ಒಂದಿದ್ರೆ ಹತ್ತು ಹೇಳ್ತಾಳೆ. ಅಬ್ಬಾ, ರಾಧಾ ರೀತಿಯ ಅತ್ತೆ ಸಿಕ್ಕರೆ ನಮ್ಮ ಶ್ವೇತಾ ಅವರ ಅಣ್ಣ ಏನು ಮಾಡ್ತಾರೋ? ಅವಳಿಗೆ ಹೇಳಿದರೆ ಅರ್ಥ ಮಾಡ್ಕೊಳ್ಳಲ್ಲ, ಅಣ್ಣನ ಮುದ್ದಲ್ಲಿ ತಲೆ ಮೇಲೆ ಕೂತಿದ್ದಾಳೆ. ಅಯ್ಯೋ, ನಾನು ನನ್ನ ಮಗಳಿಗೆ ಬೈದದ್ದು ಅರ್ಜುನ್ ಹತ್ರ ಮಾತ್ರ ಹೇಳಬೇಡಾರು, ಅವನೇನಿಲ್ಲ ಕೂಗಾಡಿ ರಂಪ ರಾಮಾಯಣ ಮಾಡಿಬಿಡ್ತಾನೆ ಎಂದು ಶ್ವೇತಾ ರೂಮ್ಗೆ ಹೋದರು.
ಆರೋಹಿ ನಗುತ್ತಾ, ಹಬ್ಬ ಪರವಾಗಿಲ್ಲ ನಮ್ಮ ಒರಟ, ತಂಗಿ ತಾಯಿ ಅಜ್ಜಿಯನ್ನು ಅದೆಷ್ಟು ಪ್ರೀತಿ ಮಾಡ್ತಾನೆ, ಹಾಗೆ ನನ್ನ ಕೂಡ ಅದೆಷ್ಟು ಮುದ್ದು ಮಾಡ್ತಾನೆ ಎಂದು ರಾತ್ರಿಯ ಸವಿನೆನಪು ನೆನೆಯುತ್ತಾ ರಮ್ಯಾಳನ್ನ ಕರೆಯಲು ಹೋದ್ಲು. ಆರೋಹಿ ಮನೆಗೆ ಬಂದಾಗಲಿಂದಲೂ ಕೊಟ್ಟಿಗೆ ದನಗಳನ್ನು ನೋಡಿರಲಿಲ್ಲ. ಹಾಗಾಗಿ ಹಿತ್ತಲಿಗೋಗಿ ಕೊಟ್ಟಿಗೆಗೆ ಹೋದ್ಲು. ದೊಡ್ಡದಾದ ಕೊಟ್ಟಿಗೆ, ಐದು ಹಸುಗಳು ಮತ್ತು ಒಂದು ಪುಟ್ಟ ಕರುವಿತ್ತು. ದನಗಳನ್ನು ನೋಡುತ್ತಾ ಹಾಗೆ ಮುಂದೆ ಹೋದವಳ ಕಾಲು ನಡುಗಿತ್ತು. ಅಲ್ಲೇ ಬಿದ್ದ ರಮ್ಯಾಳನ್ನ ನೋಡಿದವಳು ಜೋರಾಗಿ ಕೂಗಿದ್ಲು, ಅತ್ತೆಯಮ್ಮ ಅತ್ತೆಯಮ್ಮ, ಅಮ್ಮಮ್ಮ ಅಮ್ಮಮ್ಮ ಎಂದಾಗ ಅವಳ ಸ್ವರ ಕೇಳಿದ ಎಲ್ಲರೂ ಬೆಚ್ಚಿ ಓಡ್ಬಂದಿದ್ರು. ಆರೋಹಿ ಅಳುತ್ತಾ ರಮ್ಯಾಳ ಪಕ್ಕ ಕುಳಿತು, ಅಕ್ಕ ಎದ್ದೇಳಕ್ಕ, ಕಣ್ಬಿಡಕ್ಕ, ಏನಾಯ್ತಕ್ಕ, ಅಯ್ಯೋ ದೇವ್ರೆ ಎಂದು ಜೋರಾಗಳ್ತಿದ್ದ ಸೊಸೆ ಕೂಗು ಕೇಳಿ ಕೊಟ್ಟಿಗೆ ಒಳಗೆ ಬಂದ ಲಕ್ಷ್ಮಿ, ನೀಲಮ್ಮ, ಶ್ವೇತಾ, ಧರ್ಮಯ್ಯ, ಕೇಶವ ಮತ್ತು ಸೂರ್ಯನಿಗೆ ಎದೆ ಜಲ್ಲೆಂದಿತ್ತು. ಲಕ್ಷ್ಮಿ ರಮ್ಯಾಳನ್ನ ನೋಡಿದ್ಲು. ರಕ್ತ ಹರಿದಿತ್ತು. ಕೊಟ್ಟಿಗೆಯಲ್ಲಿ ಕಟ್ಟಿಹಾಕಿದ್ದ ಗೂಳಿ ಕಾಣಿ ಹಾಗಿತ್ತು. ರಮ್ಯಾಳ ಅಪ್ಕೊಂಡ ಲಕ್ಷ್ಮಿ ಕಣ್ಣೀರು ಹಾಕ್ತಾ, ಮಗಳೇ, ಅಯ್ಯೋ ಅಯ್ಯೋ ನನ್ನ ಕಂದ ಏಳಮ್ಮ, ಅತ್ತೆ ಅರ್ಜುನ್ಗೆ ಕರೆ ಮಾಡಿ ಬೇಗ ರೀ, ಏನಂದರೆ ನಾನು ಎಷ್ಟು ಬೇಡ ಅಂದೆ, ಕೊಟ್ಟಿಗೆಗೆ ಹೋಗಬೇಡ ಅಂದೆ, ಆದರೆ ಈ ಮಗುನ ಹಾಳಾದ ಗೂಳಿ ಏನು ಮಾಡ್ತೋ, ಅಯ್ಯೋ ಶಿವಪ್ಪ ಯಾಕಪ್ಪ ಹೀಗೆ ಮಾಡಿದೆ, ತಾಯಿ ಆಗ್ತಿದ್ದ ಈ ಕೂಸು ನಿನ್ಗೇನು ದ್ರೋಹ ಮಾಡಿದ್ಲು ಶಿವನೇ, ಅನ್ಯಾಯವಾಗಿ ಬಾಳ ಬದುಕಬೇಕಾದ ಈ ಹುಡುಗಿ ಏನು ಪಾಪ ಮಾಡಿದ್ಲು, ಯಾಕೆ ಈ ಕಂದನಿಗೆ ಈ ರೀತಿ ಸಾವು ಕೊಟ್ಟೆ ಎಂದು ಅಳ್ತಿದ್ದ ಲಕ್ಷ್ಮಿಯ ಮಾತು ಕೇಳಿ ಆರೋಹಿ ಜೋರಾಗಿ ಅಳಲು ಶುರು ಮಾಡಿದ್ಲು. ರಮ್ಯಾ ಸತ್ತು ಹೋಗಿದ್ದಾಳೆ ಎಂದು ಅರಿತ ಆರೋಹಿಗೆ ಮನಸ್ಸು ಭಾರವಾಗಿ ಉಸಿರಾಡಲು ಕಷ್ಟವಾಗಿತ್ತು. ಮೊದಲ ಬಾರಿಗೆ ತುಂಬ ಹಚ್ಕೊಂಡು ತನ್ನ ಅಕ್ಕನ ಸ್ಥಾನದಲ್ಲಿದ್ದ ರಮ್ಯಾ ಇನ್ನಿಲ್ಲ ಎನ್ನುವ ಸತ್ಯ ಅವಳ ಮನಸ್ಸಿಗೆ ಘಾಸಿ ಮಾಡಿತ್ತು. ಜೋರಾಗಳ್ತಿದ್ದ ಆರೋಹಿ ನೀಲಮ್ಮ, ಲಕ್ಷ್ಮಿ ಮತ್ತು ಶ್ವೇತಾಳನ್ನು ಅವರ ಮನೆ ಗಂಡಸರು ಸಮಾಧಾನ ಮಾಡಿ ಆಕೆ ದೇಹವನ್ನು ಎತ್ಕೊಂಡು ಮುಂದಿನ ಕಾರ್ಯವನ್ನ ನೋಡಿದ್ರು. ಅಳುತ್ತಾ ಇದ್ದ ಆರೋಹಿಯನ್ನು ಸೂರ್ಯ ಸಮಾಧಾನ ಮಾಡುತ್ತಾ, ಮಗಳೇ ಅಳಬೇಡ, ಬಾ ತಾಯಿ ಬಾ ಮಗು ಅಂದರು. ಮನೆಯ ಮಗಳಂತಿದ್ದ ಒಡಲ ಕಂದನನ್ನು ಹೊತ್ತ ರಮ್ಯಾ ದೊಡ್ಡ ಸತ್ಯವನ್ನ ಹೇಳಲಾಗದೆ ಈ ಮನೆಯ ಋಣದ ಭಾರ ಹೊತ್ತು ಅದೆಷ್ಟು ಒದ್ದಾಡಿ ಪ್ರಾಣ ಬಿಟ್ಟಿದ್ಲು, ಎಲ್ಲರನ್ನ ಅಗಲಿದ್ಲು. ಮನೆಯ ಗಂಡಸರು ಕೂಡ ಕಣ್ಣೀರು ಹಾಕುತ್ತಾ ಅವಳ ಮುಂದೆ ಕುಳಿತರು. ಸೂರ್ಯ ತೋಟದಲ್ಲಿ ಕೆಲಸ ಮಾಡ್ತಿದ್ದ ಅರ್ಜುನ್ಗೆ ಕರೆ ಮಾಡಿ, ಕೃಷ್ಣನ ಕರ್ಕೊಂಡು ಈಗಲೇ ಮನೆಗೆ ಬಾರೋ ಎಂದು ಜೋರಾಗಳ್ತಿದ್ದ ಅವನ ಸ್ವರಕ್ಕೆ ಬೆಚ್ಚಿ ಬಿದ್ದ ಅರ್ಜುನ್ ಏನಾಯಿತು ಎಂದು ಕೇಳದೆ ಗಾಬರಿಯಲ್ಲಿ ಬೇಗ ತನ್ನ ಗಾಡಿ ತಗೊಂಡು ಕೃಷ್ಣನನ್ನ ಕರ್ಕೊಂಡು ವೇಗವಾಗಿ ಮನೆ ಹತ್ರ ಐದು ನಿಮಿಷಕ್ಕೆ ಬಂದಿದ್ದ. ಮನೆ ಮುಂದೆ ಹಳ್ಳಿಯವರೆಲ್ಲರೂ ಸೇರಿದ್ದನ್ನ ನೋಡಿದ ಕೃಷ್ಣ ಮತ್ತು ಅರ್ಜುನ್ಗೆ ಏನಾಗಿರ್ಬೋದು ಎಂಬ ಅಂದಾಜಿರಲಿಲ್ಲ. ಹಾಗೆ ಭಯದಲ್ಲಿ ಒಳಗೆ ಹೆಜ್ಜೆ ಇಡಲು ಹಾಲ್ನಲ್ಲಿ ಒಂದು ಚಾಪೆ ಹಾಕಿ ರಮ್ಯಾಳನ್ನ ಮಲಗಿಸಿದ್ರು. ಕೃಷ್ಣ ಅಲ್ಲೇ ಕುಸಿದು ಬೀಳ್ತಿದ್ದವನ ಅರ್ಜುನ್ ಬೀಳದಂತೆ ತೋಳು ಬಳಸಿ ಬಿಗಿದಪ್ಪಿದನು. ತನ್ನ ಗೆಳೆಯ ಕೃಷ್ಣನ ಹೃದಯ ಚೂರು ಚೂರಾಗಿತ್ತು.
ಅವನ ವಂಶವನ್ನು ಹೊತ್ತ ರಮ್ಯಾ ಶವವಾಗಿ ಅವರ ಮುಂದೆ ಮಲಗಿದ್ಲು. ಅರ್ಜುನ್ ಅಳ್ತಿದ್ದ. ಗೆಳೆಯನ ಅಪ್ಪಿದವನ ಹೃದಯ ಹಿಂಡಿದ ವೇದನೆಯಲ್ಲಿ ಕಣ್ಣು ಕಂಬನಿಯನ್ನು ಮಿಡಿದಿತ್ತು. ರಮ್ಯಾ ಹತ್ತಿರ ಬಂದ ಕೃಷ್ಣ ಆಕೆಯನ್ನ ಬಿಗಿದಪ್ಪಿ ಅವಳ ಒಡಲನ್ನ ಮುಟ್ಟದ. ಅಯ್ಯೋ, ಏನಾಯ್ತು ನನ್ನ ದೇವತೆಗೆ, ಹೀಗೆ ನನ್ನ ಅನಾಥ ಮಾಡಿ ಹೊರಟು ಹೋಗ್ಬಿಟ್ಯಾ? ನೋಡೆ, ನೀನು ಕೃಷ್ಣ ಬಂದಿದ್ದೀನಿ, ಒಂದ್ಸಲ ಕಣ್ಬಿಟ್ಟು ನೋಡು ರಮ್ಯಾ. ಶಿವಪ್ಪ, ನನ್ನ ಕಂದ, ನನ್ನ ಮಗು ಎಂದವನು ಆಕೆ ಒಡಲಿಗೆ ಮುತ್ತು ಕೊಡುತ್ತಾ, ಈ ನಿನ್ನ ತಂದೆ ಪಾಪಿ ಕಣೋ ಬಂಗಾರ, ನನ್ನ ಮಗನೇ, ನಿನ್ನ ಉಳಿಸ್ಕೊಂಡಿಲ್ಲ, ನಿನ್ನ ತಾಯಿಯನ್ನ ನಿನ್ನನ್ನು ಆ ಭಗವಂತ ನನ್ನಿಂದ ಶಾಶ್ವತವಾಗಿ ದೂರ ಮಾಡಿಬಿಟ್ಟ ಎಂದು ಅಳುತ್ತಾ ಇದ್ದ ಕೃಷ್ಣನ ಲಕ್ಷ್ಮಿ ತಲೆ ಸವರುತ್ತಾ ಮಗನಂತೆ ಸಮಾಧಾನ ಮಾಡಿದ್ರು. ಆದರೂ ಅವನ ನೋವನ್ನು ಯಾರೂ ತೆಗೆದುಕೊಳ್ಳಲು ಸಾಧ್ಯವಿಲ್ಲ. ಹೆಂಡತಿ ಮಗುವನ್ನ ಕಳೆದುಕೊಂಡು ಮತ್ತೊಮ್ಮೆ ಅನಾಥನಾಗಿದ್ದ ಅರ್ಜುನ್ ತನ್ನ ಗೆಳೆಯನ ನೋವನ್ನ ನೋಡುತ್ತಾ ಕಣ್ಣೀರು ಹಾಕುತ್ತಾ ಅಲ್ಲೇ ಮೂಲೆಯಲ್ಲಿ ಕುಸಿದು ಕುಳಿತುಬಿಟ್ಟ. ಆರೋಹಿ ಅರ್ಜುನನ್ನ ನೋಡಿದ ಕೂಡಲೇ ಓಡು ಬಂದು, ರೀ ಅಕ್ಕ ನೋಡಿ, ಏನಂದ್ರೆ ನಂಗಾಗ್ತಿಲ್ಲ, ಅಕ್ಕ ನೋಡಿ ಹೇಗೆ ಮಲಗಿದ್ದಾರೆ ಎಂದು ಪುಟ್ಟ ಮಗುವಿನ ರೀತಿ ಅಳುತ್ತಾ ಅಪ್ಪಿದ್ಲು. ಅವಳನ್ನು ಎದೆಗೆ ಅವಿಚಿಕೊಂಡ ಅರ್ಜುನ್ ತನ್ನ ಮಡದಿಯನ್ನು ಭದ್ರ ಮಾಡುವಂತೆ, ತನ್ನಿಂದ ಆಕೆಯನ್ನು ಈ ಸಾವು ಎನ್ನುವ ಜವರಾಯ ದೂರ ಮಾಡಬಾರದು ಎನ್ನೋ ರೀತಿಯಲ್ಲಿ ಅವಳನ್ನ ಗಟ್ಟಿ ಅಪ್ಪಿ ಬಿಕ್ಕಿ ಬಿಕ್ಕಿ ಅತ್ತಿದ್ದ. ಆರೋಹಿ ಅವನ ತೋಳಲ್ಲೇ ಅಳುತ್ತಾ ಶ್ವಾಸ ಏರುಪೇರಾಗಿ ಪ್ರಜ್ಞೆ ತಪ್ಪಿದ್ಲು. ಆರೋಹಿಯನ್ನು ನೋಡಿದ ಅರ್ಜುನ್ ಗಾಬರಿಯಾಗಿದ್ದ. ಅರು ಲೇ ಬಂಗಾರ, ಅಮ್ಮ ಅಮ್ಮಮ್ಮ ನೋಡಿ ಆರೋಹಿಗೇನಾಯ್ತು ಎಂದು ಕೆನ್ನೆ ತಟ್ಟಿದ್ರು. ಎದ್ದೇಳಿದ ಆರೋಹಿ ರಮ್ಯಾಳ ಅಗಲಿಕೆಯಿಂದ ಅತ್ತು ಅತ್ತು ಪುಟ್ಟ ಹುಡುಗಿಗೆ ಆಘಾತವಾಗಿತ್ತು. ಎಲ್ಲರೂ ಗಾಬರಿಯಾಗಿ ಅವಳನ್ನ ಗಮನಿಸಿದ್ರು. ಅವಳನ್ನು ರೂಮಲ್ಲಿ ಮಲಗಿಸಿ ನೀರು ಚುಮುಕಿಸಲು ಮೆಲ್ಲ ಕಣ್ಬಿಟ್ಟ ಮಡದಿಯನ್ನ ಬಾಚಿ ತಪ್ಕೊಂಡ ಅರ್ಜುನ್, ನಿಂಗೆ ಏನೂ ಆಗಲ್ಲ ಚಿನ್ನಮ್ಮ, ನಿಂಗೇನೂ ಆಗಲ್ಲ, ನಾನು ಇಲ್ಲೇ ಇದ್ದೀನಿ ಎಂದು ಹೆದರಿದ ಧ್ವನಿಯಲ್ಲಿ ನುಡಿದಿದ್ದ. ಮನೆಯಲ್ಲಿ ಇದು ಅವನು ಕಂಡ ಎರಡನೇ ಸಾವು. ಮನೆಗೆ ದೇವತೆ ರೀತಿ ಬಂದ ಹೆಣ್ಣು ಮಕ್ಕಳದೇ ಸಾವು ಅರ್ಜುನ್ನಲ್ಲಿ ಅನುಮಾನ ಮೂಡಿಸಿತ್ತು, ಹಾಗೆ ಭಯವನ್ನು ಮೂಡಿಸಿತ್ತು. ಶ್ವೇತಾ ತನ್ನ ತಂಗಿ ಬಂದ ಕೂಡಲೇ ಅವಳನ್ನು ಅಪ್ಪಿ ಇನ್ನೊಂದು ಕೈಯಲ್ಲಿ ಮಡದಿಯನ್ನ ಅಪ್ಪದವನು ಮುಂದಿದ್ದ ಶಿವನ ಫೋಟೋ ನೋಡ್ದ. ಮನಸ್ಸಲ್ಲೇ, ದೇವರೇ, ಇವರಿಬ್ಬರು ನನ್ನೆರಡು ಕಣ್ಣುಗಳು, ದಯವಿಟ್ಟು ಈ ಮನೆ ದೇವತೆಗಳನ್ನು ನಮ್ಮಿಂದ ದೂರ ಮಾಡಬೇಡ. ರಮ್ಯಾನ ಯಾಕೆ ನಮ್ಮಿಂದ ಕಿತ್ಕೊಂಡೆ, ನನ್ನ ಗೆಳೆಯನಿಗೆ ಹೇಗೇನು ಸಮಾಧಾನ ಮಾಡಲಿ ಎಂದು ಅಳುತ್ತಿದ್ದವನ ಅಪ್ಪಿದ ಆರೋಹಿ ಮತ್ತು ಶ್ವೇತಾ ರಮ್ಯಾಳ ಸಾವನ್ನ ನೆನೆದು ಕಣ್ಣೀರಿಟ್ರು. ಸಂಜೆ ವೇಳೆಗೆ ಎಲ್ಲರೂ ಸೇರಿದ್ರು. ಆರೋಹಿಯ ಅಮ್ಮ, ಅಜ್ಜ, ಅಜ್ಜಿ ಕೂಡ ಸುದ್ದಿ ತಿಳಿದು ಬಂದಿದ್ರು. ಆರೋಹಿಯನ್ನ ಸಮಾಧಾನ ಮಾಡುವಲ್ಲಿ ಪಾರು ಕಷ್ಟವಾಗಿತ್ತು. ಅವಳ ವೇದನೆ ನೋಡಿ ಇವರಿಗೂ ನೋವಾಗಿತ್ತು. ಸಂಜೆ ವೇಳೆಗೆ ರಮ್ಯಾಳಿಗೆ ಮುತ್ತೈದೆಯ ರೀತಿ ಸಿಂಗಾರ ಮಾಡಿ ಆಕೆಯನ್ನ ಸ್ಮಶಾನಕ್ಕೆ ತೆಗೆದುಕೊಂಡು ಹೋಗೋ ಸಿದ್ಧತೆ ನಡೆದಿತ್ತು. ಮನೆಯವರ ಆಕ್ರಂದನ ಮುಗಿಲು ಮುಟ್ಟಿತ್ತು. ಕೃಷ್ಣ ನೋವಿನಲ್ಲಿ ನಡೆದಾಡುವ ಶವವಾಗಿದ್ದ. ಕೊನೆಯದಾಗಿ ಆಕೆಯ ಹಣೆಗೆ ಮುತ್ತುಕೊಟ್ಟು ಹೂವು ಮುಡಿಸಿ ಅರಿಶಿನ ಕುಂಕುಮ ಇಟ್ಟ.
ಕೃಷ್ಣ ಅವಳಿಗೆ ಕೈ ಮುಗ್ದಿದ್ದ. ಅವಳ ಕೈ ಹಿಡಿದು ಅವಳ ಜೊತೆ ಒಂದು ಮೂರು ತಿಂಗಳಷ್ಟೇ ಸಂಸಾರ ಮಾಡಿದ್ರೂ ಅವಳನ್ನು ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಿದ್ದ. ಅರ್ಜುನ್ ಕೃಷ್ಣನಿಗೆ ಸಮಾಧಾನ ಮಾಡಿ ತನ್ನ ತಂಗಿಯಂತಿದ್ದ ದೇವತೆ ರಮ್ಯಾಳ ಬಳಿ ಹೋದ. ಅವಳಿಗೆ ತಾನ್ ತಂದ ರೇಷ್ಮೆ ಸೀರೆ ಅಣ್ಣನಾಗಿ ಆಕೆಗೆ ಹೊತ್ತಿಸಿದ್ದ. ಸೀಮಂತ ಮಾಡಿ ಅವಳ ನಗುವನ್ನು ನೋಡಬೇಕು, ಮಗುವನ್ನು ತಾನೇ ಮೊದಲು ಎತ್ತು ಆಡಿಸ್ಬೇಕೆಂದಿದ್ದ ಅರ್ಜುನ್ ಆಕೆಯನ್ನ ಹೆಣವಾಗಿ ನೋಡಿದ್ದ. ಕಣ್ಮುಚ್ಚಿ ಗೊಂಬೆ ರೀತಿ ಕುಳಿತಿದ್ದ ರಮ್ಯಾ ಶವಕ್ಕೆ ಕೈ ಮುಗಿದ. ಗಂಡಸರೆಲ್ಲರೂ ರಮ್ಯಾಳನ್ನ ಹೊತ್ತು ಸಾಗಿದ್ರೆ ಈ ಹಿಂದೆ ಅಳುತ್ತಾ ಹೆಂಗಸರ ಗುಂಪು ಸಾಗಿತ್ತು. ಚಿತೆ ಮುಂದೆ ನಿಂತಿದ್ದ ಕೃಷ್ಣ ಕೊಳ್ಳಿ ಇಡಲು ಆಗದೆ ಅಲ್ಲೇ ಕುಸಿದು ಕುಳಿತವನ ಕೈಯನ್ನು ಅರ್ಜುನ್ ಹಿಡಿದು ಮುಂದೆ ನಡೆಸ್ದ. ಅವನ ಎದೆಗೊರಗಿದ ಕೈಯನ್ನು ತಾನೇ ಹಿಡಿದು ಮುಂದೆ ಸಾಗಲು ಕೃಷ್ಣ ರಮ್ಯಾಳ ಹಣೆಗೆ ದೀರ್ಘವಾಗಿ ಚುಂಬಿಸಿ ಮುಖವನ್ನು ಕಟ್ಟಿಗೆಯಿಂದ ಮುಚ್ಚಿ, ನನ್ನ ಕ್ಷಮಿಸಿಬಿಡಮ್ಮ ರಮ್ಯಾ, ಮುಂದಿನ ಜನ್ಮ ಇದ್ದರೆ ಮತ್ತೆ ನನ್ನ ಬಾಳಿಗೆ ಬಾ, ಈ ಬದುಕು ಇನ್ನೂ ನಿನ್ನ ನೆನಪಿನಲ್ಲೇ ಕಣೆ. ಕಂದ, ನಿನ್ನ ಅಪ್ಪನ ಕ್ಷಮಿಸ್ಬಿಡು ಕೂಸೆ, ಎತ್ತಿ ಮುದ್ದಾಡಬೇಕಾದ ಇದೇ ಕೈಯಲ್ಲಿ ನಿಮ್ಮಿಬ್ಬರಿಗೆ ಕೊಡ್ಲಿ ಇಡ್ತಾ ಇದ್ದೀನಿ, ನನ್ನ ಕ್ಷಮಿಸ್ಬಿಡಿ ಎಂದು ಕೈ ಮುಗಿದವನು ಅರ್ಜುನ್ ಅತ್ತು ಅತ್ತು ಬತ್ತಿ ಹೋದ ಕಣ್ಗಳಿಂದ ನೋಡ್ದ. ಅರ್ಜುನ್ ಆಗ್ತಿಲ್ಲ ಕಣೋ ಎಂದವನ ತೋಳು ಬಳಸಿ ಇಬ್ಬರೂ ಸೇರಿ ಅವಳ ಚಿತೆಗೆ ಬೆಂಕಿ ಇಟ್ರು. ಆರೋಹಿ ಶ್ವೇತಾಳ ಅಪ್ಪಿ ಅಳುತ್ತಿದ್ದ ಲಕ್ಷ್ಮಿಯನ್ನು ನನ್ನ ಅಮ್ಮ ಪಾರ್ವತಿಯವರು ಸಮಾಧಾನ ಮಾಡಿದರೆ ನೀಲಮ್ಮನವರನ್ನ ಧರ್ಮಯ್ಯ ಸಮಾಧಾನ ಮಾಡಿದ್ರು. ಮನೆಗೆ ಹಿಂದಿರುಗಿದ ಎಲ್ಲರೂ ಒಂದೊಂದು ಮೂಲೆ ಹಿಡಿದು ಕುಳಿತರು. ಪಾರ್ವತಿ ಮಗಳಿಗೆ ಹೇಳಿ ತಮ್ಮ ಮನೆಗೆ ಹೊರಟುಬಿಟ್ರು. ಹೆಚ್ಚು ಹೊತ್ತು ಅಲ್ಲಿ ನಿಲ್ಲಲು ಅವರಿಗೂ ಆಗಲಿಲ್ಲ. ನಂದನವನದಂತಿದ್ದ ಈ ಮನೆ ಸ್ಮಶಾನ ಮೌನವಾಗಿತ್ತು. ರಾಧಾ ಬಂದವಳು ಎಲ್ಲರನ್ನ ಸಮಾಧಾನ ಮಾಡುವ ನಾಟಕವಾಡುತ್ತಾ, ಅಬ್ಬಾ ಅದೇನು ಕಾಲ್ಗುಣ ಕಣೆ ಆರೋಹಿ ನಿಂದು, ಮದುವೆಯಾಗಿ ಬಂದು ಎರಡು ದಿನ ಆಗಿಲ್ಲ, ಈ ಮನೆ ಸಂತೋಷವನ್ನೇ ಕಿತ್ಕೊಂಡ್ಬಿಟ್ಟಿಯಲ್ವೇ ದರಿದ್ರ ರಾಶಿಯವಳೆ, ಒಂದು ಹೆಣ ಬಿತ್ತು, ಇನ್ನು ಅದೆಷ್ಟು ಸಾವು ನೋವಾಗಬೇಕೋ ಎಂದು ಬೇಕಂತಲೇ ಚುಚ್ಚಿ ಮಾತಾಡಿದ ರಾಧಾ ಮಾತು ಕೇಳಿ ಆರೋಹಿಗೆ ನೋವಾಗಿತ್ತು. ಅಳುತ್ತಾ ರೂಮ್ಗೆ ಓಡ್ತಿದ್ರೆ ಲಕ್ಷ್ಮಿ ಆಕೆಯ ಕೈ ಹಿಡಿದು ನಿಲ್ಲಿಸಿದ್ಲು. ಅವಳನ್ನು ಅಪ್ಪಿ, ಅರು ನೀನಳಬೇಡ, ನಾನಿನ್ನು ಈ ಮನೆಯಲ್ಲಿ ಬದುಕಿದ್ದೀನಿ ಬಂಗಾರ ಎಂದವರು ಎಂದು ಜೋರು ಧ್ವನಿಯಲ್ಲಿ ರಾಧಾಳನ್ನ ನೋಡುತ್ತಾ ಆಕೆ ವಿರುದ್ಧ ಮಾತನಾಡಿದ್ಲು. ರಾಧಾ, ನಾಲಿಗೆ ಇದೆ ಎಂದು ಬಾಯಿಗೆ ಬಂದದ್ದು ಮಾತಾಡಿದ್ರೆ ನಿನ್ನ ನಾಲಿಗೆ ಕತ್ತರಿಸಾಕ್ತೀನಿ. ನನ್ನ ಸೊಸೆ ಬಗ್ಗೆ ಒಂದು ಮಾತಾಡಿದರೂ ಸರಿ ಇರೋಲ್ಲ. ಇವತ್ತಿನವರೆಗೂ ನಾನು ನಿನಗೆ ಒಂದು ಮಾತನಾಡಿಲ್ಲ. ಯಾಕೇಳು, ಈ ಮನೆ ಗೌರವ ಕಾಪಾಡಲು ನಾನು ತಾಳ್ಮೆಯಿಂದ ಇರ್ತಿದ್ದೆ. ನೀನು ಏನೇ ಅಂದರೂ ಸರಿ, ಹೋಗ್ಲಿ ಬಿಡು ಅಂದ್ಕೊಳ್ತೀಯಾ ಅಂತ ಸುಮ್ಮನಿದ್ದೆ. ಇಪ್ಪತ್ತು ವರ್ಷಗಳ ಹಿಂದೆ ನೀನು ನನಗೆ ಅದೆಷ್ಟು ದ್ರೋಹ ಮಾಡಿದ್ರೂ ನಾನು ಎಂದೂ ಎದುರು ಮಾತಾಡಲಿಲ್ಲ. ಆದರೆ ಇಂದು ನೀನು ಮಾತಾಡ್ತಿರೋದು ಈ ಮನೆ ಮಹಾಲಕ್ಷ್ಮಿ ಬಗ್ಗೆ. ಅವಳ ಕಾಲಿನ ಧೂಳಿಗೆ ನೀನು ಸಮ ಇಲ್ಲ. ಅರ್ಜುನ್ ಗೊತ್ತಾದರೆ ನಿನ್ನ ಇಲ್ಲೇ ಸಮಾಧಿ ಮಾಡಿಬಿಡ್ತಾನೆ. ಇನ್ಮುಂದೆ ನನ್ನ ಸೊಸೆ ಬಗ್ಗೆ ಮಾತಾಡೋ ಮುಂಚೆ ಸಾವಿರ ಸಲ ಯೋಚನೆ ಮಾಡು, ಇಲ್ಲ ಈಗಲೇ ಗಂಟು ಮೂಟೆ ಕಟ್ಕೊಂಡು ನಿನ್ನ ಗಂಡನ ಜೊತೆಗೆ ಹೊರಡ್ಬೋದು ಎಂದು ತಮ್ಮ ಮನದಲ್ಲಿದ್ದ ಮಾತುಗಳನ್ನು ಧೈರ್ಯವಾಗಿ ನುಡಿದು ಅವಳಿಗೆ ಬೈದರು. ಆ ರೋಹಿಯನ್ನು ಅವಳ ರೂಮಿಗೆ ಕರ್ಕೊಂಡು ಹೋದರು.
ಅವಳನ್ನು ಹಾಸಿಗೆ ಮೇಲೆ ಕೂರಿಸಿ, ಕಂದಮ್ಮ, ಅವಳ ಮಾತನ್ನು ತಲೆಗೆ ಹಾಕೋಬೇಡ ಕಣಮ್ಮ, ನೀನು ಈ ಮನೆ ಲಕ್ಷ್ಮಿ, ಅವಳ ಗುಣವೇ ಹಾಗೆ. ನೀನು ಆರಾಮಾಗಿ ವಿಶ್ರಾಂತಿ ತಗೋ ಬಂಗಾರಿ, ಏನಾದರೂ ತಿಂತೀಯ ಕಂದ ಎಂದು ತಮ್ಮಲ್ಲಿ ರಮ್ಯಾ ಅಗಲಿದ ನೋವಿದ್ರೂ ತನ್ನ ಸೊಸೆ ನೋವು ಪಡಬಾರ್ದು ಎಂದು ಪ್ರೀತಿಯಿಂದ ಕೇಳಿದ್ರು. ಆರೋಹಿ ಬೇಡ ಎಂದು ತಲೆಯಾಡಿಸಿ ನಿಂತಿದ್ದ ಅತ್ತೆಯನ್ನು ಪುಟ್ಟ ಮಗುವಂತೆ ಅಪ್ಪಿದ್ಲು. ಲಕ್ಷ್ಮಿ ಅಳುತ್ತಾ ಚಿನ್ನದಂಥ ಸೊಸೆ ಮುದ್ದುಗೆ ಸಮಾಧಾನ ಮಾಡಿ ಅವಳನ್ನು ಮಲಗಿಸಿ ಬೆಡ್ಶೀಟ್ ಹೊದಿಸಿದ್ಲು. ಬೆಳಗಿನಿಂದ ಯಾರೂ ಹನಿ ನೀರು ಕುಡಿದಿರಲಿಲ್ಲ. ಲಕ್ಷ್ಮಿ ಎಲ್ರಿಗೂ ಅಡುಗೆ ಮಾಡಿ ಬಡಿಸುವೆ, ಸ್ವಲ್ಪನಾದರೂ ತಿನ್ನಲಿ ಎಂದು ತಮ್ಮ ಜವಾಬ್ದಾರಿ ನೋಡಿಕೊಂಡ್ರು. ಆರೋಹಿ ಅತ್ತೆ ಮಾತಿಗೆ ಸ್ವಲ್ಪ ನೆಮ್ಮದಿ ಆದರೂ ರಮ್ಯಾ ಸತ್ತಿದ್ದು ತನ್ನ ದರಿದ್ರದಿಂದಲೇ ಎಂದು ರಾಧಾ ಮಾತನ್ನ ಮನಸ್ಸಿಗಚ್ಕೊಂಡ್ಲು. ಅವಳಿಗೆ ಜ್ವರ ಏರ್ತಿತ್ತು. ಮನೆಯ ಗಂಡಸರೆಲ್ಲ ಸ್ನಾನ ಮಾಡಿ ಒಳಗೆ ಬಂದರು. ರಮ್ಯಾಳ ಫೋಟೋಕ್ಕೆ ಹೂವಿನ ಹಾರ ಹಾಕಿ ಕೃಷ್ಣ ಮತ್ತು ಅರ್ಜುನ್ ದೀಪ ಇಟ್ಟರು. ಎಲ್ಲರಲ್ಲೂ ತೀರದ ನೋವಿನ ಭಾವ. ರಾಧಾ ಮಾತ್ರ ಒಳಗೆ ನಗುತ್ತಾ ಖುಷಿ ಪಡ್ತಿದ್ಲು. ಎಲ್ಲರೂ ಕುಳಿತು ಮಾತಾಡಿದ್ರು. ಕೃಷ್ಣನನ್ನ ಅರ್ಜುನ್ ಅವನ ರೂಮಿಗೆ ಬಿಟ್ಟು ಮಲಗಲು ಹೇಳ್ದ. ಅದೆಷ್ಟು ಗೆಳೆಯರಿಬ್ಬರು ಕಣ್ಣೀರು ಹರಿದಿತ್ತು. ಆ ದೇವರು ಇನ್ನು ಮುಂದೆ ಕಣ್ಬಿಡಬೇಕಿತ್ತು. ಈ ಮನೆಯಲ್ಲಿ ನಡೆದ ಸಾವಿಗೆ ನ್ಯಾಯ ಕೊಡಿಸ್ಬೇಕಿತ್ತು. ಆದರೆ ಹೋದ ಜೀವ ಮತ್ತೆಂದು ವಾಪಸ್ ಬಾರದು. ಅರ್ಜುನ್ ಗೂಳಿಯನ್ನು ಹುಡುಕಲು ಕೆಲಸದ ಆಳುಗಳಿಗೆ ಹೇಳ್ದ. ಆ ಗೂಳಿ ಇನ್ಯಾರದಾದರೂ ಜೀವ ತೆಗೆಯೋ ಮುನ್ನ ಅದಕ್ಕೊಂದು ದಾರಿ ಮಾಡಲು ಯೋಚಿಸ್ದ. ಆದರೆ ಒಂದು ಸಣ್ಣ ಅನುಮಾನ ಅರ್ಜುನ್ನಲ್ಲಿ ಮೂಡಿತ್ತು. ತನ್ನ ಗೆಳೆಯ ರಾಹುಲ್ಗೆ ಕರೆ ಮಾಡಲು ಅವನ ನಂಬರ್ ಸ್ವಿಚ್ ಆಫ್ ಬಂದಿತ್ತು. ಶ್ವೇತಾ ರೂಮ್ ಸೇರಿದವಳು ರಾಹುಲ್ಗೆ ಕರೆ ಮಾಡುತ್ತಲೇ ಇದ್ಲು. ಪಾಪ ಹುಡುಗಿ ರಾಧಾಳ ಬಲೆಗೆ ಸಿಕ್ಕಿಬಿದ್ದಿದ್ಲು. ಕತೆ ಮುಂದುವರಿಯುತ್ತೆ. Thank you so much for watching.